So guys, welcome back with another videos. ಏನು ಡೈರೆಕ್ಟ್ ವಿಷಯಕ್ಕೆ ಬರ್ತೀನಿ. ಬಿಗ್ ಬಾಸ್ ಅವ್ರ ಕಡೆಯಿಂದ ಒಂದು ಸಖತ್ತಾಗಿರುವಂಥ ಪ್ರೋಮೋ ಅಪ್ಡೇಟ್ ಮಾಡಿದ್ದಾರೆ. ಆ್ಯಂಡ್ ಇಲ್ಲಿ ಕಾವ್ಯ ವರ್ಸಸ್ ರಕ್ಷಿತಾ ನಡೀತಿರುವಂಥದ್ದು ಬಿಗ್ ಫೈಟ್ ಅಂತಲೇ ಹೇಳಬಹುದು. ಜೊತೆಗೆ ಗಿಮಿಕ್ ಯಾರದ್ದು, ಸ್ಟ್ರಾಟಜಿ ಯಾರದ್ದು ಅಂತ ಕೂಡ ಕ್ವಶನ್ ಹಾಕಿ ಒಂದು ಪ್ರೋಮೋ ಅಪ್ಡೇಟ್ ಮಾಡುವಂಥದ್ದು ಸಖತ್ ಮಜಾ ಇದೆ ಅಂತಲೇ ಹೇಳ್ಬೋದು. ಆ್ಯಂಡ್ ಇವಾಗ ನಿಜವಾದ ಆಟ ಅಂದರೆ ಬಿಗ್ ಬಾಸ್ ಮನೆಯಲ್ಲಿ ಅಸಲಿ ಆಟ ಈಗ ಶುರುವಾಗಿದೆ ಅಂತಲೇ ಹೇಳ್ಬೋದು. ಎಷ್ಟೆಲ್ಲ ಚೆನ್ನಾಗಿರ್ತಾರೆ, ಇವಾಗ ನಾಮಿನೇಷನ್ ಅಂತ ಬಂದಾಗ ಎಲ್ಲವೂ ಕೂಡ ವಿಷಯಗಳು ಆಚೆಗೆ ಬರ್ತಾ ಇರುತ್ತೆ. ಆ್ಯಂಡ್ ಇಲ್ಲಿ ಇನ್ನೊಂದು ವಿಷಯ ಏನಪ್ಪ ಅಂದರೆ ಇವರ ಸ್ಟ್ರಾಟಜಿ, ಇವರ ಗಿಮಿಕ್ಗಳು, ಏನು ಕತೆ ಎಲ್ಲವೂ ಕೂಡ ಇವಾಗ ಒಂದೊಂದಾಗಿ ಒಂದೊಂದಾಗಿ ಆಚೆ ಬರ್ತಾ ಇರುತ್ತೆ ಅಂತಲೇ ಹೇಳ್ಬೋದು. ಒಂದೇನಪ್ಪ ಅಂದರೆ ಹತ್ರ ಬರ್ತಾ ಇದ್ದಾರೆ, ಟೈಮ್ ಆಗ್ತಾ ಇದೆ, ಅರವತ್ತಿನ ಆಗೋಗಿದೆ ಆ್ಯಂಡ್ ಕಾಂಪಿಟೇಷನ್ ಕೂಡ ಜಾಸ್ತಿ ಆಗ್ತಿದೆ, ಹೆವಿ ಟೈಟ್ ಸಿಚುವೇಶನ್ ಬರ್ತಾ ಇದೆ. ಇದರಿಂದ ತುಂಬ ವಿಷಯಗಳು ಕೂಡ ಆಚೆಗೆ ಬರುತ್ತೆ. I think ತುಂಬ ವಿಷಯಗಳು ಇನ್ನು ಮುಂದೆ ಇನ್ನೂ ಜಾಸ್ತಿ ಆಗುತ್ತೆ ಅಂತ ಅನ್ಸುತ್ತೆ. ವೇಟ್ ಮಾಡಿ ನೋಡೋಣ. ಪ್ರೊಮೋ ನೋಡ್ಕೊಬೇಡ, ಆಮೇಲೆ ಡೀಟೇಲ್ ಮಾತಾಡೋಣ ಬನ್ನಿ.
ಈ ಮನೆಯಲ್ಲಿರಲು ಯೋಗ್ಯತೆ ಇಲ್ಲದ ಸದಸ್ಯರನ್ನು ಆರಿಸಿ ಚೂರಿಯನ್ನು ಚುಚ್ಚಬೇಕು.
ಹ್ಞೂ ಯೋಗ್ಯತೆ ಯಾರು ಗೈಸ್?
ಯಾವಾಗ ನಾವು ನಾಮಿನೇಷನ್ ಮಾಡ್ತೀವಿ ಅಲ್ವಾ, ಈಗ ಅವರಿಗೆ ಹೊರಗೆ ಹಾಕ್ಬೇಕು. ಫಸ್ಟ್ ಒಂದು ಪರ್ಸೆಂಟ್ ಕೂಡ ಅನ್ಸ್ಲಿಲ್ಲ ನೀವು ನನ್ನ ಕಾಂಪಿಟೇಟರ್ ಅಂತ.
ಹೌದು, ಹ್ಞೂ
ವಿನ್ನಿಂಗ್ ಟ್ಯಾಗ್ ಬೇಕು, ಮುಂದೆ ಎಫರ್ಟ್ ಇರಲ್ಲ. ನಿನ್ನ ಡ್ರಾಮಾ, ನಿನ್ನ ಸ್ಟ್ರಾಟಜಿ, ನಿನ್ನ ಚೀಪ್ ಗಿಮಿಕ್ ನನ್ನ ಹತ್ರ ನಡೆಯಲ್ಲ. ಮಾಡ್ತೀಯಲ್ಲ ಮ್ಯಾಮ್,
Strategy, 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 strategy.
ಆಯ್ತು, ಹೇಳಿ ಮೀಟ್ರಿಲ್ವಾ? ನಾನು ಹೇಳೋದು ಕೇಸ್ಕೊಳಕ್ ಮೀಟ್ರಿಲ್ವಾ?
ಮೀಟ್ರು
ಬಿಗ್ ಬಾಸ್ ಇಂದು ರಾತ್ರಿ ಒಂಬತ್ತು ಮೂವತ್ತಕ್ಕೆ.
ಸಖತ್ತಾಗಿದೆ ಗುರು ಇದು. ಆ್ಯಕ್ಚುಲಿ ಪ್ರೀವಿಯಸ್ ಸೀಸನ್ ಇದನ್ನ ಕೊಟ್ಟಿದ್ರು ನಾಮಿನೇಷನ್ಗೆ, ಅದನ್ನು ಮತ್ತೆ ಕೊಟ್ಟಿದ್ದಾರೆ, ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಬಟ್ ಇಲ್ಲಿ ಏನು ಗೊತ್ತಾ, ಯಾರು ಯಾರನ್ನು ಬೇಕಾದ್ರೂ ನಾಮಿನೇಟ್ ಮಾಡ್ಬೋದು, ಆದರೆ ಕಾರಣಗಳನ್ನೋದೇನಿದೆ ಅದು ತುಂಬ ಕರೆಕ್ಟಾಗಿರ್ಬೇಕಾಗುತ್ತೆ. ಅದೇ ತುಂಬ ಮೇನ್ ಆಗೋದು ಕೂಡ. ಬಟ್ ಇಲ್ಲಿ ನೀವು ಅಬ್ಸರ್ವ್ ಮಾಡಿದ್ರೆ ತುಂಬ ವಿಷಯಗಳು ಆಚೆಗೆ ಬರ್ತಾ ಇದೆ, ಹೇಳ್ತಾ ಇದ್ದಾರೆ. ಬಟ್ ಇಷ್ಟು ದಿನ ಇದು ಯಾಕೆ ಕಾರಣಗಳು ಇರಲಿಲ್ಲ ಅನ್ನೋ ಒಂದು ಪ್ರಶ್ನೆ ಕೂಡ ಬರುತ್ತೆ. ಆ್ಯಂಡ್ ರಿಟರ್ನ್ ಕೊಡ್ತಿರೋರು ಆಗ್ಬೋದು, ಇವಾಗ ಕೊಡ್ತಿರೋರು ಆಗ್ಬೋದು, ಇಬ್ಬರ ಬಗ್ಗೆನೂ ಕೂಡ ಡೀಟೇಲ್ ಮಾತಾಡೋಣ. ಗೈಸ್, ನಿಮ್ಗೆ ಅನಿಸುತ್ತೆ ಇವರಿಬ್ಬರಲ್ಲಿ ಯಾರು ಸರಿ ಅನಿಸುತ್ತೆ, ಯಾರು ವ್ಯಾಲಿಡ್ ಪಾಯಿಂಟ್ ಇಟ್ಕೊಂಡು ಮಾತಾಡ್ತಾರೆ ಅಂತ ಅನ್ಸುತ್ತೆ? ಕಮೆಂಟ್ ಸೆಕ್ಷನ್ ತಿಳಿಸಿ ನೋಡೋಣ. ಆ್ಯಂಡ್ ಇಲ್ಲಿ ಯಾರು ಯಾರನ್ನ ನಾಮಿನೇಟ್ ಮಾಡಿದಾರೆ ಅಂತ ನೋಡ್ಕೊಬೋಣ. ಫಸ್ಟ್ ನೀವು ಸ್ಕ್ರೀನ್ ಮೇಲೆ ನೋಡ್ತಾ ಇರ್ಬೋದು, ಅಶ್ವಿನಿ ಗೌಡ ಅವರು ಇವ್ರಿಗೆ ಯಾರು ಕಾವ್ಯ ಅವ್ರಿಗೆ ನಾಮಿನೇಟ್ ಮಾಡ್ತಿದ್ದಾರೆ, ಚೂರಿನ ಹಾಕೊಂಡು ಚುಚ್ಚುತ್ತಾ ಇದ್ದಾರೆ ಅಂತ ಹೇಳ್ಬೋದು. ಆ್ಯಂಡ್ ನೀವು ಇಲ್ಲಿ ನೋಡ್ತಾ ಇರ್ಬೋದು, ಆಲ್ರೆಡಿ ತುಂಬ ಜನಕ್ಕೆ ಎಲ್ಲರಿಗೂ ಕೂಡ ಸರಿಯಾಗಿ ಚುಚ್ಚಿದ್ದಾರೆ ಅಂತಲೇ ಹೇಳ್ಬೋದು. ಚೆನ್ನಾಗಿದೆ ರೋಡ್ನಲ್ಲಿ ಬೆನ್ನಿಗೆ ಚೂರಿ. ಆ್ಯಂಡ್ ಇಲ್ಲಿ ನೋಡ್ತಾ ಇರ್ಬೋದು, ಯಾರು ಇವ್ರಿಗೆ ಅಭಿ ಅವ್ರಿಗೆ ಧ್ರುವ ಅಂತ ಅವ್ರು ಹಾಕೊಂಡು ಚುಚ್ಚುತ್ತಾ ಇದ್ದಾರೆ, ಚೆನ್ನಾಗಿದೆ. ಆ್ಯಂಡ್ ಇದಂತೂ ಸಖತ್ತಾಗಿದೆ, ಗಿಲ್ಲಿಗೆ ರಘು ಅಣ್ಣ ಅದು ಈ ಲೆವೆಲ್ಗೆ ಹೋಗಿ ಹಾಕಿ ಚುಚ್ಚಿತಾ ಇರೋದು. ಆ್ಯಂಡ್ ಗಿಲ್ಲಿ ರಿಯಾಕ್ಷನ್ ಕೂಡ ಅಷ್ಟೇ ಚೆನ್ನಾಗಿದೆ. ಒಂದು ಫನ್ನಿ ವಿಷಯನ ಕ್ರಿಯೇಟ್ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಅದು ಕೂಡ ಈ ಸೀರಿಯಸ್ ಆಗಿರುವಂತಹ ನಾಮಿನೇಟ್ ನಾಮಿನೇಷನ್ ಕ್ರಿಯೆಯಲ್ಲೂ ಕೂಡ ಒಂದು ಆ್ಯಕ್ಟಿವಿಟೀಸಲ್ಲೂ ಕೂಡ ಇಂಟ್ರೆಸ್ಟಿಂಗ್ ಆಗಿದೆ. ಅದಾದಮೇಲೆ ನೀವು ಇಲ್ಲಿ ನೋಡ್ತಾ ಇರ್ಬೋದು, ಕಾವ್ಯವರು ರಕ್ಷಿತಾ ಸಾರಿ RashikaShetty ಅವ್ರಿಗೆ ಚುರಿ ಆಗ್ತಾ ಇದ್ದಾರೆ, ನಾಮಿನೇಟ್ ಮಾಡ್ತಿದ್ದಾರೆ. ಆ್ಯಂಡ್ ಆಲ್ಮೋಸ್ಟ್ ಎಲ್ಲರೂ ಕೂಡ ತುಂಬ ಜಾಸ್ತಿನೇ ಬಿದ್ದಿದೆ ಅಂತ ಅನ್ಸುತ್ತೆ. ಅಂದರೆ ಆಲ್ಮೋಸ್ಟ್ ಎಲ್ಲರೂ ಕೂಡ ನಾಮಿನೇಟ್ ಆಗುವಂಥ ಚಾನ್ಸ್ಗಳು ಜಾಸ್ತಿ ಇದೆ. ಅಂದರೆ ಈಗ ತುಂಬ ಸೇಫ್ ಗೇಮ್ ಯಾರು ಆಡ್ತಿದ್ದಾರೆ ಏನು ಕತೆ ಅದನ್ನು ಕೂಡ ನೋಡಿ ಎಲ್ಲರನ್ನೂ ಕೂಡ ಈಗ ನಾಮಿನೇಟ್ ಮಾಡಲೇಬೇಕು ಅಂದ್ಬಿಟ್ಟೆ ನಾಮಿನೇಟ್ ಮಾಡೋ ರೀತಿ ಇದೆ. ನೋಡುವ ಕಾರಣ ಯಾರ್ಯಾರು ಹೆಂಗೆ ಹೆಂಗೆ ಕೊಡ್ತಾರೆ ಹೆಂಗೆ ಕತೆ ಅಂತ ನೀವು ಇಲ್ಲಿ ನೋಡ್ತಿರ್ಬೋದು ಸ್ಕ್ರೀನ್ ಸ್ಕ್ರೀನ್ ಮೇಲೆ. ಮಾಡುವಣ್ಣ ಧ್ರುವಂತವ್ರು ಕೊಡ್ತಿದ್ದಾರೆ, ಧ್ರುವಂತವರ ರಿಯಾಕ್ಷನ್ ಅಯ್ಯೋ ದೇವ್ರೇ, ಕಾಟ್ಲೆ ಧ್ರುವಂತ ಗುರು. ಇದಾದ ಮೇಲೆ ಇಲ್ಲಿ ಸ್ಪಂದನ ಮತ್ತು ಕಾವ್ಯ ಕುತ್ಕೊಂಡು ಮಾತಾಡ್ತಿರ್ಬೇಕಾದ್ರೆ ಬಂದು ಹಾಕ್ಕೊಂಡು ಚೂರಿನ ಚುಚ್ಚುತ್ತಾ ಇರೋದು ಯಾರಪ್ಪ ಅಂದರೆ ರಕ್ಷಿತಾ ಶೆಟ್ಟಿ. ಚುಚ್ಚಿದ್ದೇನು ತಪ್ಪಲ್ಲ, ಬಟ್ ಇದ್ರ ಮುಂದೆ ಕಾರಣಗಳು ಮತ್ತು ಕಾವ್ಯರ ಕಡೆಯಿಂದ ಬಂದಂಥ ರಿಯಾಕ್ಷನ್ನು, ಇವ್ರು ಹೇಳಿದಂಥ ರೀತಿ, ಅವ್ರು ಹೇಳಿದಂಥ ವಿಷಯಗಳು ತುಂಬ ಇದೆ. ಇಬ್ಬರ ಬಗ್ಗೆನೂ ಕೂಡ ಡೀಟೇಲಾಗಿ ಮಾತಾಡೋಣ. ಆ್ಯಂಡ್ ನಿಮ್ಗೇನು ಅನ್ಸುತ್ತೆ ಗೈಸ್ ಇದ್ರ ಬಗ್ಗೆ? ಆ್ಯಂಡ್ ಜೊತೆಗೆ ತುಂಬ ಆ್ಯಕ್ಷನ್ಗಳೆಲ್ಲ ಜಾಸ್ತಿ ಆಗಿದೆ. ಕಾಲ್ದಿದ್ದು ತೋರಿಸ್ಬಿಟ್ಟು ಅವತ್ತು ಮಾಡಿದ್ನ ಕಾವ್ಯವ್ರು ತೋರಿಸ್ತಾ ಇದ್ದಾರೆ, ಇವರು ಕೂಡ ಇನ್ನೊಂದೇನೋ ಇಟ್ಕೊಂಡು ಹೇಳ್ತಾ ಇದ್ದಾರೆ. ಮಜಾ ಬರ್ತಿದೆ ಗುರು ಎಪಿಸೋಡ್ಗೆ. ನೋಡೋ ಎಪಿಸೋಡಲ್ಲಿ ಯಾವ ಥರ ಇರುತ್ತೆ ಏನು ಕತೆ ಅಂತ. ಪ್ರೋಮೋ ಮಾತ್ರ ಸಕ್ಕತ್ತಾಗಿದೆ. ಬನ್ನಿ ಇವಾಗ ಪ್ರೋಮೋ ನೋಡ್ತಾ ಡೀಟೇಲಾಗಿ ರಿಯಾಕ್ಷನ್ ಕೊಡ್ತಾ ಮಾತಾಡ್ತಾ ಹೋಗೋಣ ಬನ್ನಿ.
ಈ ಮನೆಯಲ್ಲಿರಲು ಯೋಗ್ಯತೆ ಇಲ್ಲದ
ಆ್ಯಂಡ್ ಇಲ್ಲಿ ಕ್ಲಿಯರಾಗಿ ಹೇಳ್ತಾ ಇದ್ದಾರೆ, ಯೋಗ್ಯತೆ ಇಲ್ಲದ ಸದಸ್ಯರನ್ನು ಅಂದರೆ ಸ್ಪರ್ಧಿಗಳನ್ನ ಸೆಲೆಕ್ಟ್ ಮಾಡಿ ನಾಮಿನೇಟ್ ಮಾಡಬೇಕಾಗುತ್ತೆ. ಆ್ಯಂಡ್ ಕಾರಣಗಳು ಕೂಡ ಅಷ್ಟು ಇಂಪಾರ್ಟೆಂಟ್ ಆಗುತ್ತೆ.
ಸದಸ್ಯರನ್ನು ಆರಿಸಿ ಚೂರಿಯನ್ನು ಚುಚ್ಚಬೇಕು.
ಸೊ ನಮ್ಮ ಉಸ್ತುವಾರಿ ಆಗಿರುವಂಥ ಚೈತ್ರ ಕೇಳ್ತರು ಅಂತ ಅನ್ಸುತ್ತೆ. ಉಸ್ತುವಾರಿ ಅಂದರೆ ಅವ್ರ ಟ್ಯಾಗ್ಲೈನ್ ಹೇಳಿದ್ದು ನಾನು, ಓಕೆನಾ? ಆ್ಯಂಡ್ ಇಲ್ಲಿ ಬಂದು ನೋಡಿ ಇದನ್ನ ರಿಯಾಕ್ಷನ್ಸ್ ಆಗೋದಾಗಿದೆ.
ಯಾವಾಗ ನಾವು ನಾಮಿನೇಷನ್ ಮಾಡ್ತೀವಿ ಅಲ್ವಾ, ಈಗ ಅವರಿಗೆ ಹೊರಗೆ ಹಾಕ್ಬೇಕು. First
super point. Actually ಯಾರು ತುಂಬ ವೀಕ್ ಇರ್ತಾರೋ ಅವ್ರನ್ನೇ ಬಿಗ್ ಬಾಸ್ ಮನೆಯಿಂದ ಆಚೆ ಕಳಿಸ್ಬೇಕು, ಅದೇ ವ್ಯಾಲಿಡ್ ಪಾಯಿಂಟು ಕೂಡ. ಸೊ ಇವಾಗ ರಕ್ಷಿತಾ ಶೆಟ್ಟಿ ಅವ್ರ ಪ್ರಕಾರ ಕಾವ್ಯವರು ವೀಕ್ ಕಂಟೆಸ್ಟೆಂಟ್. ಸೊ ಇದು ಕ್ಲಿಯರಾಗಿ ಗೊತ್ತಾಗ್ತದೆ, ಓಕೆನಾ? ಆದರೆ ಇದೇ ಒಂದು ಎರಡು ವಾರದ ಹಿಂದೆ ಇದೇ ರಕ್ಷಿತಾ ಅವರು ವೀಕ್ ಕಂಟೆಸ್ಟೆಂಟ್ನ ಸೇವ್ ಮಾಡುವಂಥ ಪ್ರಯತ್ನದಲ್ಲಿದ್ದರು. ಅದರ್ಥ ಏನು ಅಂತ ಯಾರಿಗಾರು ಗೊತ್ತಿದ್ರೆ ಕಮೆಂಟ್ ಸೆಕ್ಷನ್ ತಿಳಿಸಿ. ಅದ್ರ ಜೊತೆಗೆ ಕಾವ್ಯವರೇ ಬಂದು ಹೇಳ್ತಾರೆ ಈ ಪಾಯಿಂಟ್ನ, ಇವಾಗ ಅವ್ರಿಗೆ ರಿಟರ್ನ್ ಹಾಕೊಂಡು ಗುಮ್ತವ್ರೆ ರಕ್ಷಿತಾ ಅವರು. ಇದ್ರ ಬಗ್ಗೆ ಏನಿಸುತ್ತೆ ಗೈಸ್? ಅವತ್ತು ಹಾಗಿದ್ರೆ ವೀಕ್ ಕಂಟೆಸ್ಟ್ನ ಸೇವ್ ಮಾಡಿ ಒಂದು ಸ್ಟ್ರಾಂಗ್ ಕಂಟೆಸ್ಟೆಂಟ್ನ ಹೊಡೆದು ಉಳಿಸುವಂಥ ಪ್ರಯತ್ನ ನಡೀತಾ ಆಗಿದ್ರೆ, ರಕ್ಷಿತಾ ಶೆಟ್ಟಿ ಅವರು ರಘುವಣ್ಣನ ಆಚೆ ಕಳಿಸುವಂಥ ಪ್ರಯತ್ನ ಮಾಡಿದ್ರೆ ಹಾಗಿದ್ರೆ ಏನಿಸುತ್ತೆ ಗೈಸ್ ಇದ್ರ ಬಗ್ಗೆ? ಯಾಕಂದ್ರೆ ಇವರೇ ಹೇಳ್ತಿರುವಂಥ ಪಾಯಿಂಟ್ಗಳನ್ನ ನೋಡಿದ್ರೆ ಹಂಗೂ ಇರ್ಬೋದು ಅಂತ ಅನ್ಸುತ್ತೆ, ಬಟ್ ಅನ್ಕೊಳ್ಳೋದೆಲ್ಲ ಸತ್ಯ ಅಲ್ಲ, ಬಟ್ ಅನ್ಸೋದ್ರಲ್ಲಿ ಏನು ತಪ್ಪು ಇಲ್ಲ ಅಂತ ಅನ್ಸುತ್ತೆ. ನಿಮ್ಗೆ ಅನ್ಸುತ್ತೆ ಇದ್ರ ಬಗ್ಗೆ ಕಮೆಂಟ್ ಸೆಕ್ಷನ್ ತಿಳಿಸಿ. ಬಟ್ ಪಾಯಿಂಟ್ ಸತ್ಯನೇ, ಯಾಕಂದರೆ ಯಾರು ವೀಕ್ ಇರ್ತಾರೆ ಅವ್ರನ್ನೇ ಆಚೆ ಕಳಿಸ್ಬೇಕು, ಅದೇ ಸತ್ಯ. ಬಟ್ ರಕ್ಷಿತಾ ಶೆಟ್ಟಿ ಅವ್ರಿಗೆ ಕಾವ್ಯ ಅವರು ತುಂಬ ವೀಕಾಗಿ ಕಾಣಿಸ್ತಿದಾರಂತೆ. ಓಕೆ,
ಒಂದು ಪರ್ಸೆಂಟ್ ಕೂಡ ಅನ್ಸ್ಲಿಲ್ಲ ನೀವು ನನ್ನ ಕಾಂಪಿಟೇಟರ್ ಅಂತ.
ಅಂದರೆ ಒಂದು ಪರ್ಸನ್ಗೂ ಕೂಡ ನೀವು ನನ್ನ ಕಾಂಪ್ಯೂಟರ್ ಅಂತ ಅನಿಸ್ತಿಲ್ಲ ಅನ್ನೋ ರೀತಿ ಹೇಳ್ತಾ ಇದ್ದಾರೆ. ಓಕೆ, ಬಟ್ ಏನಪ್ಪ ಅಂದರೆ ಇಲ್ಲಿ ಕಾವ್ಯವ್ರನ್ನ ನಂಬರ್ ಒನ್ ನಿಲ್ಲಿಸಿರ್ತಾರೆ ಕ್ಯಾಪ್ಟನ್ ಆಗಿರುವಂಥವ್ರು, ಓಕೆನಾ? ಆ್ಯಂಡ್ ಬೇರೆ ಸ್ಪರ್ಧಿಗಳು ಕೂಡ ಕಾಂಪಿಟೇಟರ್ ನೋಡ್ತಾ ಇದ್ದಾರೆ. ಈಗ ನಾನು ಹೇಳುವಂಥದ್ದು ಏನಪ್ಪ ಅಂದರೆ, ಈ ಬಿಗ್ ಬಾಸ್ ಮನೆಯಲ್ಲಿ ಕಾವ್ಯವ್ರ ಕಡೆಯಿಂದ ಎಫರ್ಟ್ ಇದೆ, ಆದರೆ ಅವ್ರ ಕಡೆಯಿಂದ ರಿಸಲ್ಟ್ ಅಷ್ಟೊಂದು ಕಾಣಿಸಿಲ್ಲ. ಇನ್ನೂ ಟಾಸ್ಕಲ್ಲಿ ತುಂಬ ಬೆಟರಾಗಿ ಆಡಲೇಬೇಕು. ಯಾಕಂದರೆ ಇಲ್ಲೆಲ್ಲರೂ ಕೂಡ ನೋಡುವಂಥದ್ದು ಆ ಗೆಲುವು ಅನ್ನೋದನ್ನು ಎಫರ್ಟ್ ಎಲ್ಲರೂ ಹಾಕ್ತಾರೆ, ಕಷ್ಟ ಅಂತೂ ಎಲ್ಲರೂ ಪಡ್ತಾರೆ, ಆದರೆ ಬೇಕಾಗಿರುವಂಥದ್ದು ಆ ರಿಸಲ್ಟ್ ಅನ್ನುವಂಥದ್ದು. ಇವಾಗ ಒಂದು ಗೇಮ್ ಅಂತ ಬಂದಾಗ ಅದ್ರಲ್ಲಿ ಎಷ್ಟು ಗೆದ್ದಿದ್ದಾರೆ ಅನ್ನೋ ಕೂಡ ಪಾಯಿಂಟ್ ಬರುತ್ತೆ. ಬಟ್ ಇದಕ್ಕಿಂತ ಬರೋಕ್ಕಿಂತ ಮುಂಚೆ ಏನೂ ಆಡದಂತೆ ಸುಮ್ಮನೆ ಕೂತಿರೋರ್ ಕತೆ ಕೂಡ ಬರಬೇಕಾಗತ್ತೆ. ರಕ್ಷಿತಾ ಶೆಟ್ಟಿ ಅವರು ಇಷ್ಟು ಚೆನ್ನಾಗಿ ಪಾಯಿಂಟ್ ಇಟ್ಕೊಂಡು ಅನಲೈಸ್ ಮಾಡಿ ಮಾತಾಡ್ತಿದ್ದಾರೆ ಅಂದರೆ ಇವರು ಕೂಡ ಕನ್ಸಿಡರ್ ಮಾಡಬೇಕನ್ನೋಂಥ ಒಂದು ವಿಷಯ ಏನಂದರೆ, ಈ ಬಿಗ್ ಬಾಸ್ ಮನೇಲಿ ಏನಕ್ಕೇನು ಮಾಡದೇ ಇರೋರು ಕೂಡ ಇದ್ದಾರೆ. ಅದು ನಮಗೆ ಕಾಣಿಸ್ಬೋದು, ರಕ್ಷಿತಾ ಶೆಟ್ಟಿ ಕಾಣಿಸ್ತಾನೆ ಇರ್ಬೋದು, ಅಥವಾ ರಕ್ಷಿತಾ ಶೆಟ್ಟಿ ಅವ್ರಿಗೆ ಕಾವ್ಯ ಅವರು ಒಂದು ದೊಡ್ಡ ವಿಕೆಟ್ ಹಾಕೊಂಡು ಅವ್ರನ್ನ ಬೇಗ ಉಳಿಸುವಂಥ ಒಂದು ಸ್ಟ್ರಾಟಜಿ ಕೂಡ ಇರ್ಬೋದು. ಅದೇನು ತಪ್ಪು ಅಂತೂ ಅಲ್ಲ ನನ್ನ ಪ್ರಕಾರ. ಯಾಕಂದರೆ ಒಂದು ಗೇಮ್ನಲ್ಲಿ ಒಂದು ಸ್ಟ್ರಾಟಜಿ ಮಾಡಿ ಬೇಗ ಸ್ಟ್ರಾಂಗ್ ಇರೋರು ಹೊಟ್ಟೋಗ್ಬಿಟ್ರೆ ಇವ್ರಿಗೆ ಒಂದು ಸ್ವಲ್ಪ ಕಾಂಪಿಟೇಷನ್ ಕೂಡ ಹೊಟ್ಟೋದ್ರೆ ಅದು ಅವರ ಗೇಮ್ಗೆ ಹೆಲ್ಪ್ ಆಗುತ್ತೆ ಅಂದ್ಬಿಟ್ಟು ಥಿಂಕ್ ಮಾಡಿ ಕೂಡ ನಾಮಿನೇಟ್ ಮಾಡ್ಬೋದು. ಇದು ಯಾವುದೇ ರೀತಿಯ ಪ್ರಾಬ್ಲಮ್ ಅಂತೂ ಅಲ್ವೇ ಅಲ್ಲ.
ವಿನ್ನಿಂಗ್ ಟ್ಯಾಗ್ ಬೇಕು.
And actually win winning tag ಬೇಕು ಆ್ಯಕ್ಚುಲಿ ಅಂತ ಹೇಳ್ತಿದಾರಲ್ಲ, ಯಾವ ವಿಷಯಗಳು ಇಟ್ಕೊಂಡು ಹೇಳ್ತಿದ್ದಾರೆ, ಏನು ಕತೆ ನೋಡುವ.
ಎಫರ್ಟ್ ಇರಲ್ಲ, ಸುಮ್ಮನೆ ಡ್ರಾಮಾ.
ಎಫರ್ಟ್ಸ್ ಇಲ್ಲ ಅಂತ ಏನು ಹೇಳಿದ್ರು ಅದು ಖಂಡಿತವಾಗ್ಲೂ ತಪ್ಪಾಗುತ್ತೆ. Because ಇಲ್ಲಿ ಪ್ರತಿಯೊಬ್ಬರ ಕಡೆಯಿಂದ ಎಫರ್ಟ್ ಇರೋದಕ್ಕೇ ಈ ಬಿಗ್ ಬಾಸ್ ಮಾಡಿರುವಂಥದ್ದು. ಎಲ್ಲೋ ಒಂದು ಕಡೆ ಎಫರ್ಟ್ಗಳಲ್ಲಿ ಹಿಂಗೆ ಹಿಂಗಿರ್ಬೋದು, ಬಟ್ ಆ ಎಫರ್ಟ್ ಅಂತ ಬಂದಾಗ ಕಾವ್ಯರ್ ಕೊಡೋದ್ರಿಂದ ಕೂಡ ಎಫರ್ಟ್ ಇರುತ್ತೆ. ಆ ರೀತಿ ನೋಡಿದ್ರೆ ಎಷ್ಟೋ ಸಲ ಎಲ್ಲರೂ ಕೂಡ ಗೆಲ್ಲಕ್ಕಾಗಲ್ಲ, ಬಟ್ ಅವ್ರ ಎಫರ್ಟ್ ಯಾವ ಥರ ಇತ್ತು ಅನ್ನೋದನ್ನು ನಾವೆಲ್ಲರೂ ನೋಡಿರ್ತೀವಿ. ಸೊ ಇದ್ರ ಬಗ್ಗೆ ಸ್ವಲ್ಪ ಯೋಚನೆ ಮಾಡಬೇಕಾಗತ್ತೆ ರಕ್ಷಿತಾ ಶೆಟ್ಟಿಯವರು. ನೋಡುವ
ನಿನ್ನ ಸ್ಟ್ರಾಟಜಿ
ಇಲ್ಲಿ ಇವ್ರ ಬಗ್ಗೆ ಡ್ರಾಮಾ. ಓಕೆ,
ಸುಮ್ಮನೆ ಎಫರ್ಟ್ ಇರಲ್ಲ, ಸುಮ್ಮನೆ ಡ್ರಾಮಾ. ನಿನ್ನ ಸ್ಟ್ರಾಟಜಿ
ಡ್ರಾಮಾ ಅಂತ ಹೇಳ್ತಿದ್ದಾರೆ ರಕ್ಷಿತಾ ಶೆಟ್ಟಿ ಅವ್ರಿಗೆ. ಸೊ ಯಾವ ವಿಷಯಕ್ಕೆ ಡ್ರಾಮಾ ಅಂತ ಹೇಳ್ತಿದ್ದಾರೆ ಗೊತ್ತಿಲ್ಲ. ಸ್ಟ್ರಾಟಜಿ ಅಂತ ಹೇಳ್ತಿದ್ದಾರೆ, ಅವತ್ತು ಕೂತ್ಕೊಂಡು ಮಾತಾಡಲ್ಲ, ಆ ವಿಷಯಗಳ ಬಗ್ಗೆ ಇರ್ಬೋದು ಅಂತ ಅನ್ಸುತ್ತೆ. ಓಕೆ,
ಚೀಪ್ ಗಿಮಿಕ್ ನನ್ನ
ಚೀಪ್ ಗಿಮಿಕ್ ನನ್ನ ಪ್ರಕಾರ ರಕ್ಷಿತಾ ಶೆಟ್ಟಿ ಚೀಪ್ ಗಿಮಿಕ್ ಎಲ್ಲ ಮಾಡಿಲ್ಲ ಅಂತ ಅನ್ಕೋತೀನಿ. ಮೇ ಬಿ ಸ್ಟ್ರಾಟಜಿ ಇರಬಹುದು. ಕೆಲವು ವಿಷಯಗಳು ನೋಡಿದಾಗ ಬಿಡುಗರು ಪಕ್ಕಾ ಪ್ರಾಪರಾಗಿ ಯೋಚನೆ ಮಾಡಿ ಒಂದು ಸ್ಟ್ರಾಟಜಿ ಮಾಡಿ ಆಟ ಆಡ್ತಿದ್ದಾರೆ ಅಂತ ಅನ್ಸಿದಾಗ ಅದೇನು ತಪ್ಪು ಅಂತ ನಂಗೆ ಅನ್ಸಲ್ಲ, ಓಕೆನಾ. ಬಟ್ ಎಲ್ಲೂ ಎಲ್ಲೂ ಕೂಡ ನನಗೆ ಪರ್ಸ್ನಲಿ ಚೀಪ್ ಅಂತ ಎಲ್ಲೂ ಅನಿಸಿಲ್ಲ ಗಿಮಿಕ್ಗಳು. ನಿಮ್ಗೆ ಏನಾರು ಅನ್ಸಿದ್ಯಾ ಗೈಸ್? ಆ್ಯಂಡ್ ಜೊತೆಗೆ ಇನ್ನೊಂದೇನಪ್ಪ ಅಂದರೆ, ರಕ್ಷಿತಾ ಶೆಟ್ಟಿ ಅವರು ಹೋದ ವಾರ ಗಿಲ್ಲಿ ಮತ್ತು ಇವ್ರನ್ನ ಕಾವ್ಯರ್ನ ನಾಮಿನೇಟ್ ಮಾಡ್ತಾರೆ. ಬಟ್ ನಿಜವಾಗ್ಲೂ ಅವತ್ತು ಕೂಡ ಇವರು ವೀಕ್ ಕಂಟೆಸ್ಟೆಂಟ್ ಅಂತ ಅನಿಸಿದರೆ ಅವತ್ತು ಆ ಕಾರಣ ಕೊಡಬೇಕಾಗಿತ್ತು. ಸೊ ಇಲ್ಲಿ ದೊಡ್ಡ ವಿಕೆಟ್ನೇ ಹೊಡೆಯುವಂಥ ಪ್ಲಾನ್ಗಳಿದೆ, ಅಥವಾ ಇವ್ರಿಗೆ ಯಾರು ಬೇಗ ಹೋಗಬೇಕು ಅಂತ ಅನ್ಸುತ್ತೋ ಅವ್ರನ್ನೇ ಆಚೆ ಕಳಿಸುವಂಥ ಪ್ರಯತ್ನ ಕೂಡ ಇರ್ಬೋದು ರಕ್ಷಿತಾ ಶೆಟ್ಟಿ ಅವ್ರ ಕಡೆಯಿಂದ. ಗುಡ್ ಮೂವ್ ಅಂತಲೂ ಅನಿಸುತ್ತೆ, ಒಂದು ಒಳ್ಳೆ ಸ್ಟ್ರಾಟಜಿ ಅಂತ ಕೂಡ ಅನಿಸುತ್ತೆ. ಸ್ಟ್ರಾಟಜಿ ಮಾಡೋದೇನು ತಪ್ಪಿಲ್ಲ ನನ್ನ ಪ್ರಕಾರ.
ನಡೆಯಲ್ಲ, ಮಾಡ್ತೀಯಲ್ಲ ಮ್ಯಾಮ್
ನಡೆಯಲ್ಲ ಕಾಲ್ದು. ಇವಾಗ ಇಷ್ಟು ದಿನ ನೀವೆಲ್ಲರೂ ನೋಡಿರುವ ಹಾಗೆ ಕಾವ್ಯವರು ಸಿಕ್ಕಾಪಟ್ಟೆ ಕಾಮಾಗಿ ವಿಷಯಗಳನ್ನ ಹ್ಯಾಂಡಲ್ ಮಾಡ್ತಿದ್ರು. ಅವ್ರ ಕಡೆಯಿಂದ ಕೂಡ ಎಷ್ಟು ರಿಯಾಕ್ಷನ್ ಬರ್ತಿದೆ ಅಂದರೆ ಏನು ಹೇಳ್ತೀರಾ ಗೈಸ್ ಇದಕ್ಕೆ? ಜೊತೆಗೆ ಈ ಕಡೆಯಿಂದ ಬಂದಾಗ ರಕ್ಷಿತಾ ಶೆಟ್ಟಿ ಅವ್ರು ಆ್ಯಕ್ಚುಲಿ ಒಂದು ವಿಷಯನ ತುಂಬ ಚೆನ್ನಾಗಿ ಹೇಳ್ಬೋದು. ಈಗ ಆ್ಯಕ್ಚುಲಿ ಇವಾಗ ಹೇಳಿದ್ದು ಕೂಡ ಏನು ತಪ್ಪು ಅಂತ ನಂಗೆ ಅನಿಸ್ತಿಲ್ಲ. ಅವ್ರಿಗೆ ಅನ್ಸಿರ್ಬೋದು ಕಾವ್ಯ ಏನೂ ಅಲ್ಲ, ಅಥವಾ ಅವ್ರ ಸ್ಟ್ರಾಟಜಿ ಏನಿದ್ರು ಕೂಡ ಇಲ್ಲಿ ಹೇಳ್ತಿರ್ಬೇಕಾದ್ರೆ ಒಂದು ಕಾರಣ ಇದೆ. ವೀಕ್ ಕಂಟೆಸ್ಟೆಂಟು ಮತ್ತು ವಿನ್ನಿಂಗ್ ಟ್ಯಾಗ್ ಬೇಕು ಹಾಗೆ ಅಂತ ಬಂದಾಗ ಕೆಲವೊಂದು ವಿಷಯಗಳು ಕಟ್ ಅಂತ ಅನ್ಸುತ್ತೆ ನನಗೆ, ಓಕೆನಾ. ಸೊ ಹಿಂಗಿರ್ಬೇಕಾದ್ರೆ ಇವರು ಕೂಡ ಅದನ್ನು ಆರಾಮಾಗಿ ಹೇಳಿದ್ರೆ ಚೆನ್ನಾಗಿರುತ್ತೆ. ಪ್ರತಿ ಸಲ ಹೇಳ್ತಿದ್ದೀನಿ, ಕಲಿಯೋದು ತುಂಬ ಇರುತ್ತೆ. ಯಾಕಂದರೆ ಪ್ರತಿ ಸಲ ಒಂದು ಆ್ಯಕ್ಷನ್ನ ಮಾಡಬೇಕಾದ್ರೆ ನಾವು ಬಾಡಿ ಲ್ಯಾಂಗ್ವೇಜ್ ಏನಿದೆ ಅದನ್ನು ಸ್ವಲ್ಪ ಕಂಟ್ರೋಲ್ ಮಾಡ್ಕೊಂಡ್ರೆ ಚೆನ್ನಾಗಿರುತ್ತೆ. ಯಾಕಂದರೆ ಹೇಳುವಂಥ ವಿಷಯಗಳು ಏನೇ ಇದ್ರೂ ಕೂಡ ನಾವು ಯಾವ ರೀತಿ ಹೇಳ್ತಿದ್ದೀವಿ ಅನ್ನೋದೇನಿದೆ ಅದನ್ನು ತುಂಬ ಜನಕ್ಕೆ ಅದು ಟ್ರಿಗರ್ ಮಾಡುತ್ತೆ. ಅಶ್ವಿನಿ ಗೌಡರ ವಿಷಯದಲ್ಲಾಗಿದೆ, ಗಿಲ್ಲಿಯವ್ರ ವಿಷಯದಲ್ಲಾಯಿತು, ಈಗ ರಕ್ಷಿತಾ ಶೆಟ್ಟಿಯವ್ರ ವಿಷಯದಲ್ಲಾಗಿದೆ, ಧ್ರುವಂತ್ ವಿಷಯದಲ್ಲಾಯಿತು. ಸೊ ಇದು ಜಾಸ್ತಿ ಆಗ್ತಾನೆ ಇದೆ. ವಿಷಯ ಸರಿ ಇರುತ್ತೆ, ಓಕೆನಾ, ಬಟ್ ಹೇಳುವಂಥ ರೀತಿಲಿ ಸ್ವಲ್ಪ ತಪ್ಪಾಗ್ತದೆ. ಅದನ್ನು ಬೇಗ ಹುಡುಗಿ ಸರಿ ಮಾಡ್ಕೊಂಡ್ರೆ ತುಂಬ ಒಳ್ಳೇದಾಗುತ್ತೆ. Because ನೋಡೋರ್ಗೂ ಕೂಡ ಡ್ರಾಮಾ ಅಂತ ಅನ್ಸಲ್ಲ, ಹಾಗಾಗಿ ಓಕೆನಾ.
Strategy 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 ಹೇಳಿ.
Strategy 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 strategy. ಅಯ್ಯೋ ಕಾಟ್ಲೆ ಗುರು, ಇಪ್ಪತ್ನಾಲ್ಕು ವರ್ಷ ಹುಡುಗಿ ಆ್ಯಕ್ಚುಲಿ, ಬಟ್ ಸ್ವಲ್ಪ ಮೆಚುರಿಟಿ ಬೇಕಂತ ಅನ್ಸುತ್ತೆ. ಕಲೀಲಿ ಬೇಗ. ಆ್ಯಂಡ್ ಈ ಥರ ರಿಯಾಕ್ಷನ್ಗಳು ಬೇಕಾಗಿಲ್ಲ. ಸ್ಟ್ರಾಟಜಿ ಎಲ್ಲರೂ ಯೂಸ್ ಮಾಡಲಿ, ಪ್ರಾಬ್ಲಮ್ ಇಲ್ಲ, ಬಟ್ ಈ ಥರ ಬೇಕಾಗಿಲ್ಲ ಅಂತ ಅನ್ಸುತ್ತೆ. ನಿಮ್ಗೆ ಅನ್ಸುತ್ತೆ ಗೈಸ್ ಇದ್ರ ಬಗ್ಗೆ? ಆ್ಯಂಡ್ ಇದ್ರ ಬಗ್ಗೆ ಒಂದು ಕಾಲ್ದು ರಿಯಾಕ್ಷನ್ ಎಲ್ಲ ತೋರಿಸ್ತಿದ್ದಾರೆ ಅಶ್ವಿನಿ ಗೌಡವ್ರು ಮಾಡಿದ್ದೆಲ್ಲನೂ ಕೂಡ. ಇಂಟ್ರೆಸ್ಟಿಂಗ್ ಆಗಿ ಹೋಗ್ತದೆ ಇವರಿಬ್ಬರ ಮಧ್ಯ.
ಮೀಟ್ರಿಲ್ವಾ? ನಾನು ಹೇಳೋದು ಕೇಳಿಸ್ಕೊಳಕ್ ಮೀಟ್ರಿಲ್ವಾ?
ಬಿಗ್ ಬಾಸ್ ಇಂದು ರಾತ್ರಿ ಒಂಬತ್ತು ಮೂವತ್ತಕ್ಕೆ.
ಇಬ್ಬರು ಸಖತ್ತಾಗಿ ಫೈಟ್ ಮಾಡ್ತವ್ರೆ. ನಂಗೆ ಆ್ಯಕ್ಚುಲಿ ಎರಡು ಕೂಡ ಇಬ್ಬರು ಕೂಡ ಇಂಟ್ರೆಸ್ಟಿಂಗ್ ಆಗಿ ಅನಿಸ್ತು. ಇಬ್ಬರ ಕಡೆಯಿಂದ ಕೂಡ, ಈ ಕಡೆ ರಕ್ಷಿತಾ ಶೆಟ್ಟಿ ಅವ್ರ ಕಡೆಯಿಂದ ಕೂಡ ಒಂದು ರೀಸನ್ಗಳು ಚೆನ್ನಾಗಿದೆ ಅಂತ ಅನಿಸ್ತಿದೆ. ಆ ಕಡೆಯಿಂದ ಉತ್ತರಗಳು ಕೂಡ ಸಖತ್ತಾಗಿ ಬರ್ತಾ ಇದೆ ಅಂತ ಅನಿಸುತ್ತೆ. ನೋಡೋಣ ಇವ್ರು ನಾಮಿನೇಟ್ ಮಾಡ್ಬೇಕಾದ್ರೆ ಹೆಂಗೆ ಕಾರಣಗಳು ಕೊಡ್ತಾರೆ, ಹೆಂಗೆ ಕತೆ ಅಂತ. ಒಟ್ಟಿನಲ್ಲಿ ಎಪಿಸೋಡ್ ಅಂತೂ ಸಖತ್ತಾಗಿ ಹೋಗ್ತಿದೆ ಅಂತ ಅನಿಸುತ್ತೆ, ಹೋಗುತ್ತೆ ಅಂತ ನೋಡುವ. ಒಟ್ಟಿನಲ್ಲಿ ನಾಮಿನೇಷನ್ ಪ್ರಕ್ರಿಯೆಯಲ್ಲಿ ತುಂಬ ವಿಷಯಗಳು ಆಗ್ತಾ ಇದೆ ಇವಾಗ. ಇನ್ನೂ ಆಗಲಿ, ಇನ್ನೂ ಸಖತ್ತಾಗಿ ಹೋಗಲಿ. ಬಟ್ ನನ್ನ ಪ್ರಕಾರ ಇಬ್ಬರು ಕೂಡ ರೈಟ್ ಇದ್ದಾರೆ ಒಂದು ರೀತಿ ನೋಡಿದಾಗ. ಯಾಕಂದರೆ ನಾಮಿನೇಷನ್ ಅಂತ ಬಂದಾಗ ಕೂಡ ಒಂದು ಕೆಲವು ಕಾರಣಗಳು ಕೊಟ್ಕೊಂಡು ಹೇಳ್ತಿರ್ಬೇಕಾದ್ರೆ ಅದು ರೈಟ್ ಅಂತ ಅನ್ಸುತ್ತೆ. ಜೊತೆಗೆ ಈ ಕಡೆ ಕಾವ್ಯವರು ಕೂಡ ಈ ರಕ್ಷಿತಾ ಶೆಟ್ಟಿಯವರ ಒಂದು ಸ್ಟ್ರಾಟಜಿಗಳನ್ನ ಮತ್ತು ಅವ್ರು ಏನು ಮಾಡ್ತಿದ್ದಾರೆ ಅನ್ನೋದನ್ನ ಸ್ವಲ್ಪ ಎಕ್ಸ್ಪೋಸ್ ಮಾಡ್ದಂಗೂ ಕೂಡ ಅನಿಸ್ತಿದೆ. ಇಬ್ಬರದು ಕೂಡ ರೀಸನ್ ಚೆನ್ನಾಗಿದೆ ಆ್ಯಂಡ್ ಅವರಿಬ್ಬರು ಕೂಡ ಅವ್ರನ್ನ ತುಂಬ ಚೆನ್ನಾಗಿ ಹೊರಗಡೆ ತಗೊಬರ್ತಿದ್ದಾರೆ. ಏನೇನಾಗುತ್ತೆ ಏನು ಕತೆ ಅಂತ ಕಾದ್ ನೋಡೋಣ. ಆ್ಯಂಡ್ ಎಪಿಸೋಡ್ ನೋಡಿ ಫುಲ್ಲು ಇನ್ನೂ ಡೀಟೇಲಾಗಿ ಮಾತಾಡೋಣ. ಸೊ ಇದ್ರ ಬಗ್ಗೆ ನಿಮ್ಗೆ ಅನಿಸುತ್ತೆ ಗೈಸ್, ಕಮೆಂಟ್ ಸೆಕ್ಷನ್ ತಿಳಿಸಿ. ಸಿಗೋಣ ಮತ್ತೆ. Thank you guys, love you guys, bye.